ಕೇರಳದಲ್ಲಿ ಏನಾಗುತ್ತಿದೆ ಎಂಬುದು ನಮಗೆಲ್ಲರಿಗೂ ತಿಳಿದಿದೆ. ಭೂಕಂಪವಾದ ರಾತ್ರಿ ಅಜ್ಜಿ ಮತ್ತು ಮೊಮ್ಮಗಳು ಭೂಕಂಪದಿಂದ ಹೇಗೋ ಪಾರಾಗಿ ಕಾಡಿಗೆ ಹೋದರು. ಆದರೆ ಅವುಗಳ ಮುಂದೆ ಮೂರು ಕಾಡು ಆನೆಗಳು ನಿಂತಿವೆ. ಇದನ್ನು ಕಂಡ ಅಜ್ಜಿ ಭಯದಿಂದ ಅಳುತ್ತಾ ಆನೆಗಳಿಗೆ ಹೇಳುತ್ತಿದ್ದಾರೆ, ನಾವು ಸಾವಿನ ಹಿಡಿತದಿಂದ ಪಾರಾಗಿ ಈಗಾಗಲೇ ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಇಲ್ಲಿ ಉಳಿದಿರುವುದು ನಮ್ಮ ಬದುಕು ಮಾತ್ರ. ನಮಗೇನೂ ಮಾಡಬೇಡಿ ಎಂದು ಆನೆಗಳಿಗೆ ನಿಷ್ಕರುಣೆಯಿಂದ ಮಾತನಾಡುತ್ತಿದ್ದರು. ಆ ಸಮಯದಲ್ಲಿ ಆನೆಯೊಂದು ಕಣ್ಣೀರು ಸುರಿಸುತ್ತಿರುವುದನ್ನು ಅಜ್ಜಿ ನೋಡಿದಳು. ನಂತರ ಮರುದಿನ ಬೆಳಗ್ಗೆ ರಕ್ಷಣಾ ತಂಡ ಬರುವವರೆಗೂ ಮೂರು ಆನೆಗಳು ಏನೂ ಮಾಡದೆ ಪಕ್ಕದಲ್ಲೇ ನಿಂತಿದ್ದವು. ಸರಳವಾಗಿ ಹೇಳುವುದಾದರೆ, ಅದು ಅವರಿಗೆ ಕಾವಲುಗಾರನಂತಿತ್ತು. ಪ್ರಾಣಿಗಳು ಮನುಷ್ಯರಿಗಿಂತ ಹೆಚ್ಚು ಪ್ರೀತಿಯಿಂದ ಕೂಡಿರುತ್ತವೆ ಎಂದು ಅವರು ಹೇಳುತ್ತಾರೆ.